ಕಾಂಗ್ರೆಸ್ ಕಚೇರಿಯ ಮೇಲೆ ಧ್ವಜಾರೋಹಣ. ಇಂಡಿಪೆಂಡೆಂಟ್ sangram ನ್ಯೂಸ್ಗೆ ಸ್ವಾಗತ. ಧಾರವಾಡದ ಕಾಂಗ್ರೆಸ್ ಕಚೇರಿಯ ಮೇಲೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮತ್ತು ರಾಣಿ ಚೆನ್ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನಾಗರಾಜ್ ಕೋರಿರವರು 79ನೇ ಸ್ವಾತಂತ್ರ್ಯೋತ್ಸವ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ದೊರಕುವಾಗ ಬಿಜೆಪಿ ಪಕ್ಷವೇ ಇರಲಿಲ್ಲ. ಬಿಜೆಪಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿಲ್ಲ, ಬದಲಿಗೆ ಬ್ರಿಟಿಷರ ಏಜೆಂಟರಾಗಿ ಕೆಲಸವನ್ನ ಮಾಡಿದ್ದಾರೆ. ಈ ದೇಶಕ್ಕೆ ದೊಡ್ಡ ಮಟ್ಟದಲ್ಲಿ ಕೊಡುಗೆ ನೀಡಿದ್ದು ಏಕೈಕ ಪಕ್ಷವೆಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿದ್ದು ನಮಗೆ ಹೆಮ್ಮೆಯ ವಿಷಯ ತಂದಿದೆ ಎಂದರು. ಈ ಸಂದರ್ಭದಲ್ಲಿ ನವನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಹನುಮಂತ್ ಕೊರವರ್, ಷಣ್ಮುಖ್ ಬೆಡಗೇರಿ, ಐಎಂ ರೋನ್, ಈಶ್ವರ್ ಶಿವಳ್ಳಿ, ಲಕ್ಷ್ಮಣ್ ಬಕ್ಕಾಯಿ, ಆನಂದ್ ಸಿಂಗ್ನಾಥ್, ಸಲ್ಮಾನ್ ನದಾಫ್, ಶಿವು ಚೆನ್ಗೌಡರ್, ಚಾಂದ್ಬಿ ಅತ್ತಾರ್, ರೋಹಿತ್ ಕಲಾಲ್ ಸೇರಿದಂತೆ ಇನ್ನಿತರರು 79ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇವತ್ತು 79ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಈ ದೇಶದ ಜನತೆಗೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಇವತ್ತೇನು ನಿಜವಾಗ್ಲೂ ನಾವು ಕಾಂಗ್ರೆಸ್ದವರು ಎಲ್ಲರೂ ಪುಣ್ಯವಂತರು ಅಂತ ಹೇಳಕ್ಕೆ ಅಡ್ಡಿ ಇಲ್ಲ. ಯಾಕಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡೋದ್ರಾಗ ಹೆಚ್ಚಿನ ಹೆಚ್ಚಿನ ತಮ್ಮ ಟೈಮ್ ಕೊಟ್ಟಂತ, ಹೆಚ್ಚಿನ ತಾವು ಇನ್ವಾಲ್ವ್ ಆದಂತ ಮಹಾತ್ಮ ಗಾಂಧಿರವ್ರು ಏನಿದಾರ, ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥವ್ರು. ಏನು ಮಹಾತ್ಮ ಗಾಂಧಿರವರು ಈ ಹಿಂದೆ ಈ ಕಾಂಗ್ರೆಸ್ ಪಕ್ಷನ ಈ ದೇಶದಾಗ ಬ್ರಿಟಿಷರು ನಮ್ಮ ದೇಶವನ್ನು ಬಿಟ್ಟು ಹೋಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕು ಅನ್ನೋ ಸಲುವಾಗಿ ಏನು ಈ ಕಟ್ಟದಂತ ಕಾಂಗ್ರೆಸ್ ಪಕ್ಷ ಬರ್ತಾ ಬರ್ತಾ ರಾಜಕೀಯ ಪಕ್ಷವಾಯ್ತು. ಏನು ಕಾಂಗ್ರೆಸ್ ಪಕ್ಷದಲ್ಲಿ ನಾವೆಲ್ಲ ಇದ್ದೀವಿ, ಇವತ್ತು ನಾವೆಲ್ಲ ಪುಣ್ಯವಂತರು ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ, ಯಾವತ್ತು ಬಿಜೆಪಿ ಅವರು ಇದ್ದಿದ್ದು, ಬಿಜೆಪಿ ಪಕ್ಷನ ಇದ್ದಿದ್ದಿಲ್ಲ ಈ ಸ್ವಾತಂತ್ರ್ಯ ಸಿಗುವ ಸಂದರ್ಭದಲ್ಲಿ. ಈಗ ಬಹಳಷ್ಟು ಹಾರಾಡ್ತಾರೆ ಬಿಜೆಪಿ ಅವರು ದೇಶಭಕ್ತಿ ಅಂತಂದು. ಯಾವತ್ತೂ ಅವರು ದೇಶದ ಸಲುವಾಗಿ ಏನು ಹೋರಾಟ ಮಾಡುವಂತ ಯಾವ್ದು ಸನ್ನಿವೇಶನೇ ಇಲ್ಲ. ಅವರು ಏನು ಹಿಂದೂ ಕೂಡ ಏನು ಕಾಂಗ್ರೆಸ್ ಈ ಜನಶಕ್ತಿ ಅಂತ ಜನಸಂಘದವರು ಅಂತಂದು ಏನಿದ್ರು, ಆ ಜನಸಂಘ ನಾವು ಬ್ರಿಟಿಷರ ಏಜೆಂಟರಾಗಿ ಕೆಲಸ ಮಾಡುವಂತ ಕೆಲಸ ಈ ಬಿಜೆಪಿ ಅವರು ಆ ಸಂದರ್ಭದಲ್ಲಿ ಮಾಡ್ತಾ ಇದ್ರು. ಯಾವತ್ತು ಈ ದೇಶಕ್ಕೆ ಏನಾದ್ರು ಕೊಡುಗೆ ಕೊಟ್ಟಿದ್ರೆ ಈ ಕಾಂಗ್ರೆಸ್ ಪಕ್ಷದ ಹಿರಿಯರು, ಈ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಅನೇಕರು ಈ ದೇಶಕ್ಕೆ ಹೋರಾಟ ಮಾಡ್ಯಾರ. ತಮ್ಮ ಜೀವವನ್ನ ಈ ದೇಶಕ್ಕೆ ಸ್ವಾತಂತ್ರ್ಯ ತರೋ ಸಲುವಾಗಿ ಏನು ಕೊಟ್ಟಂತ ನಮ್ಮ ಮಹಾತ್ಮ ಗಾಂಧಿರವರು ಇರ್ಬೋದು, ಅವ್ರ ಕುಟುಂಬದವರು ಅನೇಕರು, ವಲ್ಲಭಾಯ್ ಪಟೇಲ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ರು ಇರ್ಬೋದು, ಅನೇಕರು ಏನು ಇವರೆಲ್ಲ ಹೋರಾಟ ಮಾಡ್ಯಾರ. ಇವರೆಲ್ಲ ಕಾಂಗ್ರೆಸ್ ಪಕ್ಷವನ್ನು ಕಟ್ಟದಂತವ್ರು. ಅದಕ್ಕೆ ಇವತ್ತು ನಾವೆಲ್ಲರೂ ಕಾಂಗ್ರೆಸ್ದವರು ನಾವು ಪುಣ್ಯವಂತರು ಅಂತ ಭಾವಿಸ್ತಾ ಎಲ್ಲರಿಗೂ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು ಸಂವಿಧಾನ ಕೊಟ್ಟಾರ, ಈ ಸಂವಿಧಾನದಿಂದ ನಾವು ನೀವೆಲ್ಲ ಈ ದೇಶ ನಡ್ಸ್ಕೊಂಡು ಹೋಗುವಂತ ಕೆಲಸ ಮಾಡೋಣ. ಯಾವತ್ತು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಏನು ಈ ದೇಶಕ್ಕೆ ಗ್ಯಾರಂಟಿ ಅಂತ ಯೋಜನೆ ಕೊಟ್ಟು ಬಡವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ದೀನ ದಲಿತರ ಪರವಾಗಿ ಏನು ನಾವು ಕಾಂಗ್ರೆಸ್ ಪಕ್ಷ ಐತಂತಂದು ಏನು ಸಾಬೀತು ಮಾಡ್ಯಾರ, ನಾವು ಕಾಂಗ್ರೆಸ್ ಪಕ್ಷವನ್ನು ಗಟ್ಟಿ ಮಾಡುವಂತ ಕೆಲಸ ಮಾಡೋಣ ಅಂತ ಈ ಸಂದರ್ಭದಾಗ ಹೇಳಕ್ ಬಯಸ್ತೀನಿ.
ಇವತ್ತು ನಮ್ಮ ಧಾರವಾಡ ಕಾಂಗ್ರೆಸ್ ಆಫೀಸ್ನಲ್ಲಿ ಇವತ್ತು ಧ್ವಜಾರೋಹಣ ನೆರವೇರಿಸಿ ಎಲ್ಲ ನಮ್ಮ ಪಕ್ಷದ ಪ್ರಮುಖರು ಹಾಗೂ ಸಹೋದರಿ ಎಲ್ಲರಿಗೂ ಹಾಗೂ ಸಮಸ್ತ ನಮ್ಮ ದೇಶದ ಹಾಗೂ ನಾಡಿನ ಎಲ್ಲ ಜನರಿಗೆ 79ನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಎಲ್ಲರಿಗೂ ತಿಳಿಸ್ತಾ ಇದ್ದಾರೆ. ಧನ್ಯವಾದ.
ಯಾಕಂದ್ರೆ ಎಲ್ಲ ನಮ್ಮ ಪಾರ್ಟಿ ಎಲ್ಲ ಮುಖಂಡರು ಇವತ್ತು ಬಂದು ಅವರೆಲ್ಲ ಅರೇಂಜ್ಮೆಂಟ್ ಮಾಡಿದ್ದಕ್ಕೆ ಭಾಳ ಸಂತೋಷ ಅನಿಸುತ್ತೆ. ಫಸ್ಟ್ ಮೊದಲನೇದಾಗಿ ಅವ್ರಿಗೆಲ್ಲರಿಗೂ ಅಭಿನಂದನೆಗಳು.
ಈಗ ಸ್ವಾತಂತ್ರ್ಯ ಸಿಕ್ಕ ನಮ್ಮ ನಾಗರಾಜ್ ಗೌರಿ ಅವರು ಹೇಳಿದ್ರು ಬ್ರಿಟಿಷ್ ಪಾಲಿಸಿ ಮಾಡ್ತಿದ್ರು ಅಂತೇಳಿ. ಇವು ಸಂಘ ಏನಿತ್ತಲ್ಲ, ಸಂಘನ್ಯಾಗ ಅವ್ರು ಹುಟ್ಟಿದ್ದಿಲ್ಲ. ನಮ್ಮ ಕಾಂಗ್ರೆಸ್ನಾಗ ಒಂದಿಷ್ಟು ಮಂದಿ ಹುಳಗಳು ಇದ್ದವು. ಆ ಹುಳುಗಳನ್ನ ಬೆಳಸಾಕ ಬ್ರಿಟಿಷರು ಈ ಬ್ರಿಟಿಷರ್ನ ಹೊಡೆಯುವಂತ ಪಾಲಿಸಿ ಮಾಡಿದ್ರು. ಹಿಂದೆಲ್ಲ ಸಿಂಬಾಲ್ ನಮ್ಮ ಏನು ಪಾರ್ಟಿ ಏನು ಸಿಂಬಾಲ್ಗಳು ಇದ್ರೆ ಎಲ್ಲ ನಮ್ಮ ಕಾಂಗ್ರೆಸ್ ಪಾರ್ಟಿಯವ್ರು ಮಾಡಿದ್ರು. ಆ ಕಾಂಗ್ರೆಸ್ ಪಾರ್ಟಿಯವ್ರು ಮಾಡಿದ್ರು, ಇವ್ರು ಹೊಡೆದು ಆಳುವಂತ ನೀತಿಯನ್ನು ಮಾಡಿದಂತ ಈ ಏನು ಇವತ್ತು ಬಿಜೆಪಿ ಒಳಗಾರಲ್ಲ ಕೆಟ್ಟ ಹುಳುಗಳು ಅವ್ರು. ಆ ಹುಳುಗಳನ್ನ ಇವತ್ತು 1947ಕ್ಕಿಂತ ಮುಂಚೆ ಆ ಹುಳ ಬ್ರಿಟಿಷರು ಹುಳ ಹಾಕಿ ಹೋಗಿದ್ರು ಅವನ್ನ. ಅವು ನಮ್ಮ ಪಾರ್ಟಿ ಹೊಡ್ಕೊಂತ ಹೊಡ್ಕೊಂತ ಬರುವಂತ ವಿಚಾರ ಮಾಡಿದ್ರೆ. ಇವತ್ತೇನ ಮೋದಿಯವ್ರು ಅದಾರಲ್ಲ, ಮೋದಿಯವ್ರು ಅದಾರ ಅಂತಂದ್ರೆ ಮೋದಿಯವ್ರ ಆಟ ಅಲ್ಲ ಅದ. ಸಂಘದವ್ರು ಏನ್ ಆಟ ಆಡ್ತಾರ ಅವ್ರು ಮೋದಿಯವ್ರ ಆಟ ಆಡ್ತಾರೆ. ಯಾವತ್ತು ಇವತ್ತಿನವರೆಗೂ ಎಲ್ಲಾ ಸಂಘ ಪರಿವಾರದವ್ರಿಗೆ ಮೇನ್ ಅವ್ರನ್ನ ಇಟ್ಟ ಮುಂದೆ ವಿಚಾರ ಮಾಡುವಂತ ಇವತ್ತು ಪ್ರವೃತ್ತಿ ಅವರಲ್ಲಿ ಐತಿ. ನಾಗರಾಜ್ ಗೌರಿ ಅವ್ರು ಹೇಳ್ದಂಗೆ ನಾವು ನಮ್ಮ DK ಸಾಹೇಬ್ರ ಅಥವಾ ಸಿದ್ದರಾಮಯ್ಯ ಸಾಹೇಬ್ರ ಅಥವಾ ಅನೇಕ ಮುಖಂಡರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಭದ್ರವಾದಾಗೈತೆ. ಮುಂಬರುವ ಚುನಾವಣೆಯಲ್ಲಿ ಇನ್ನೂ ನಾವು ಪ್ರಯತ್ನ ಪಟ್ಟು ಮುಂಬರುವ ಸರ್ಕಾರವನ್ನು ಮತ್ತೆ ತರೋಣ, ಮುನ್ನೆಲೆಗೆ ತರೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಯಾಕಂದ್ರೆ ನಾವು ನೀವು ಕೂಡಿ ಇಲ್ಲಿ ಸಣ್ಣ ನಾವು ಬೇಸ್ ಮಟ್ಟದಾಗ ಹೋದ್ರೆ ನಾವು ಬ್ಲಾಕ್ ಮಟ್ಟ ಮತ್ತು ನಾವು ಇವತ್ತೇನು ಬ್ಲಾಕ್ ಒಳಗದೇವಿ ಎಲ್ಲ ಕಾರ್ಯಕರ್ತರು ಎಲ್ಲ ಶಿಸ್ತುವಾಗಿ ಈ ನಮ್ಮ ಪಾರ್ಟಿಯನ್ನು ಸಂಘಟನೆ ಮಾಡಿದ್ರೆ ನಾವು ಈ ಏನು ಇವತ್ತು 79ನೇ ಸ್ವಾತಂತ್ರ್ಯೋತ್ಸವ ಮಾಡತ್ತಿಲ್ಲ, ಅದಕ್ಕೊಂದು ಮುಂಬರುವ ದಿವಸದಲ್ಲಿ ಮೆರುಗು ಬರ್ತೈತೆ ಅಂತ ಹೇಳಿ ಇವತ್ತು ನಮಗೂ ಇಲ್ಲಿ ಕರೆಸಿ ನಮ್ಗೆ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ, ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲ ನನ್ನ ಕಾಂಗ್ರೆಸ್ ಮುಖಂಡರು ಮತ್ತು ಹಿರಿಯರಿಗೆ ಎಲ್ಲ ತಾಯಂದ್ರಿಗೆ ಒಂದಿಷ್ಟು ನನ್ನ ಮಾತು. ಜೈ.
ಮತ್ತು ದೇಶದಾದ್ಯಂತ 79ನೇ ಸ್ವಾತಂತ್ರ್ಯೋತ್ಸವವನ್ನು ನಾವಿವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಕಾರಣ ಏನಪ್ಪ ಅಂತಂದರೆ, ನಮ್ಮ ನಾಗರಾಜ್ ಗೌರಿದಂಗ ಸ್ವತಂತ್ರ ಪೂರ್ವ ಭಾರತದಲ್ಲಿ ಸುಮಾರು 615 ಸಂಸ್ಥಾನಗಳಲ್ಲಿ ಭಾರತ ಹಂಚಿ ಹೋಗ್ಬಿಟ್ಟಿತ್ತು. ಜೊತೆಗೆ ಪ್ರಾದೇಶಿಕ ರಾಜ್ಯರು ತಮಗೆ ಬೇಕಾದಂಥ ಆಡಳಿತ ಮಾಡೋದ್ರ ಮೂಲಕ ಒಂದು ರೀತಿ ಭಾರತದಲ್ಲಿ ವಾತಾವರಣ ಕಲುಷಿತ ಆಗಿತ್ತು. ಇದನ್ನ ಫಸ್ಟ್ ಪ್ರಶ್ನೆ ಮಾಡಿದವರು KG Tilak. KG Tilak ಅಂತ ತೊಗೊಂಡ್ಬಂದ್ಬಿಟ್ರು, ಅವ್ರದ್ದು ಅಂತ್ಯ ಆಯ್ತು. ಅದಾದ್ಮೇಲೆ ಸೆಕೆಂಡ್ ಸ್ಟೆಪ್ ತೊಗೊಂಡವರು ಮಹಾತ್ಮ ಗಾಂಧಿ. ಮಹಾತ್ಮ ಗಾಂಧಿ ಅಂತ ಒಂದ್ರಲ್ಲ, second step all over India mobilise ಮಾಡಿ ಬ್ರಿಟಿಷರಿಂದ ಸ್ವತಂತ್ರ ತಗೋಬೇಕಂತಕ್ಕಂಥ ಹೋರಾಟ ಮಾಡಿದ ಫಲ ನಾವು ನೀವೆಲ್ಲರೂ 15 August 1947 ಮಧ್ಯರಾತ್ರಿ 12 ಗಂಟೆಗೆ ನಮಗೆ ಸ್ವತಂತ್ರ ಲಭಿಸ್ತು. ಸೊ ಆವತ್ತಿಂದ ಇಲ್ಲಿವರೆಗೆ ನಾವು ಸುಮಾರು 79 ವರ್ಷದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಬಟ್ ಇನ್ನೂ ಒಂದು ತಿಳ್ಕೊಬೇಕು, ಸತ್ಯ ಯಾವಾಗಲೂ ಸತ್ಯನೇ. ಇನ್ ರಿಯಲ್ ಸೆನ್ಸ್ ಇವತ್ತಿಗೂ ಸುಮಾರು ಜನಕ್ಕೆ ಸ್ವತಂತ್ರ ಸಿಕ್ಕೇ ಇಲ್ಲ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313.
9008447288 ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.